ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನು IGKannur ಅಂತ, IGKannur Kannada ವ್ಲಾಗ್ದಿಂದ ಮಾತಾಡ್ತಾ ಇದ್ದೀನಿ. ನಾನು ಮಧ್ಯದಲ್ಲಿ ಬಿಜಿ ಇದ್ದ ಕಾರಣ ನಾನು ಕೆಲವೊಂದು ಶೂಟಿಂಗ್ ಮಾಡಲಿಲ್ಲ, ಮನೆಯಲ್ಲಿ ಪ್ರಾಬ್ಲಮ್ ಇದ್ದದಕ್ಕಾಗಿ. ಈಗ ಭಾಳ ದಿನಗಳ ನಂತರ ಇಲ್ಲಿ ಬಂದಿದ್ದೀನಿ. ನಾವೀಗ ಎಲ್ಲಿಗೆ ಬಂದಿದ್ದೇವೆ ಅಂದ್ರೆ ಇಂಡಿ ತಾಲೂಕು ಸಾವಳಸಂಗ ಅಂತ ಒಂದು ಗ್ರಾಮ ಇದೆ. ಅಂದರೆ ಹೊರ್ತಿಯಿಂದ ಒಂದು 5 ಕಿಲೋಮೀಟರ್ 6 ಕಿಲೋಮೀಟರ್ ಆಗುತ್ತೆ. ಹೊರ್ತಿ ಹೈವೇದಿಂದ ಒಂದು 6 ಕಿಲೋಮೀಟರ್ ಆಗುತ್ತೆ ಇಲ್ಲಿ ಸಾವಳಸಂಗ ಅಂತ. ಇಲ್ಲಿ ಸರ್ಕಾರದ ವತಿಯಿಂದ ಜ್ಞಾನಯೋಗಿ ಶ್ರೀ ಸಿದ್ಧೇಶ್ವರ ಸ್ವಾಮೀಜಿ ವೃಕ್ಷೋದ್ಯಾನ ಸಾವಳಸಂಗ ಅಂತೇಳಿ ಇಲ್ಲಿ ಗುಡ್ಡಗಾಡು ಪ್ರದೇಶದ ನೂರಾರು ಎಕರೆ ಗುಡ್ಡಗಾಡು ಪ್ರದೇಶ ಇದೆ. ಆ ಪ್ರದೇಶದಲ್ಲಿ ಸರ್ಕಾರದ ವತಿಯಿಂದ, ಕರ್ನಾಟಕ ಸರ್ಕಾರ ಅರಣ್ಯ ಇಲಾಖೆ ವತಿಯಿಂದ ಇಲ್ಲೊಂದು ದೊಡ್ಡ ಒಂದು 27 ಎಕರೆದೊಳಗೆ ದೊಡ್ಡ ವನ ಮಾಡ್ತಾ ಇದ್ದಾರೆ ಇಲ್ಲಿ ಅರಣ್ಯ. ಯಾಕಂದ್ರೆ ಅರಣ್ಯ ಇರಬೇಕು, ಪ್ರತಿಯೊಬ್ಬ ರೈತರು ನಾಲ್ಕು ನಾಲ್ಕು ಗಿಡ ಹಚ್ಚಬೇಕಂತ ಸರ್ಕಾರ ಹೇಳ್ತಾ ಇದೆ. ಇಲ್ಲಿ ಸಾವಿರಾರು ಗಿಡಗಳನ್ನು ಹಚ್ತಾ ಇದ್ದಾರೆ. ಮುಂದೆ ಒಂದು ಕಾಲಕ್ಕೆ ಇಲ್ಲಿ ಎಲ್ಲಿ ಗಿಡ ಇರ್ತದೆ ಅಲ್ಲಿ ಮಳೆ ಹೆಚ್ಚಾಗುತ್ತೆ. ಇದು ಮೊದಲೇ ಬರಡು ಭೂಮಿ, ಅಂದ್ರೆ ಬಿಜಾಪುರ ಬರಗಾಲ ಪ್ರದೇಶ ಇಲ್ಲಿ. ಅದಕ್ಕೆ ಇದು ಸರ್ಕಾರದ ವತಿಯಿಂದ ಇಲ್ಲೊಂದು, ಮುಂದಲ್ಲಿ ಬಬಲೇಶ್ವರ ಬಿಜ್ಜರಗಿ ಹತ್ರ ಒಂದು, ಅಂದ್ರೆ ಮುಂದಿನ ಜನರೇಷನ್ಗೆ ಒಳ್ಳೆಯದಾಗಬೇಕು. ಅದಕ್ಕೆ ನಾವು ಇಲ್ಲಿ ಇವತ್ತು ನೋಡ್ಬೇಕು ಅಂತ ಬಂದಿದ್ದೇವೆ. ಅದನ್ನು ತಮಗೆ ತೋರಿಸ್ತೇವೆ. ಇಲ್ಲಿ ಒಳಗೆ ಹೋಗಿ ಇದು ದ್ವಾರ ಬಾಗಿಲು ಒಳಗಡೆ ಹೋಗುದು. ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ವೃಕ್ಷೋದ್ಯಾನ ಸಾವಳಸಂಗ ಅಂತ. ಇದು ನೋಡ್ರಿ, ಇದೆಲ್ಲ ಇದು ನೋಡ್ರಿ, ಇದೆಲ್ಲ ದ್ವಾರ ಬಾಗಿಲು, ಇದು ಒಳಗಡೆ ಹೋಗುದು. ಪಕ್ಕಕ್ಕೆ ನವಲಿ ನಿಂದ್ರಿಸ್ಯಾರ. ಇದು ನೋಡ್ರಿ, ಇದು ಇಲ್ಲಿಂದ ಹೋಗುದು ಒಳಗಡೆ. ಅರಣ್ಯ ಒಳಗೆ ಹೋಗುದು. ಅವ್ರು ಏನೇನು ಮಾಡ್ಯಾರ ಅನ್ನೋದು ಅಲ್ಲಿ ಹೋಗಿ ತೋರಿಸ್ತೀನಿ. ಯಾರದಾರ ನಿಮ್ಗೆ ಭೇಟಿಯಾಗಿ ಅವರಿಂದ ಏನೇನು ಅನ್ನೋದು ನಿಮ್ಗೆ ತೋರಿಸ್ತೀನಿ ನಾನು. ಇಲ್ಲಿ ನೋಡಿ, ಇಲ್ಲಿ ಇದು ನೋಡಿ, ಇದೆಲ್ಲ ಇದು ನೋಡಿ, ಎಲ್ಲ ಇದು ಇದ್ರ ಇದು ಕೂಡಿಸ್ಯಾರ ಇದು.
ಇದು ನೋಡಿ, ವಿಂಡ್ ಪವರ್ದು ಇದು ಕೂಡಿಸ್ಯಾರ ಇಲ್ಲೆಲ್ಲ ಫ್ಯಾನ್ಗಳನ್ನು ಎಲ್ಲ ಕಡೆ. ಇಲ್ಲಿ ಅಲ್ಲಿಂದ ಇಲ್ಲಿ ಬಲಗಡೆ ಇಲ್ಲಿ ಕೂಡಿಸ್ಯಾರ, ಎಡಕ್ಕೂ ಬಲಕ್ಕೂ. ಇದೇನದಲ್ಲ, ಇದು ರೋಡ್ ಅದಲ್ಲ, ಇದು ಇಲ್ಲಿಂದ inchgeri ಹೋಗುತ್ತೆ. ಇದೇನದಲ್ಲ, ಇದು ಹೊರ್ತಿ ಹೋಗುತ್ತೆ, ಇದು ಹೊರ್ತಿ, ಇದು inchgeri ಹೋಗುತ್ತೆ. ಇದು ಈ ಕಡೆಯಿಂದ ಇದು inchgeri ಹೋಗುತ್ತೆ. ಆ inchgeri ಹೋಗುವಾಗ ಹೊರ್ತಿಯಿಂದ 5-6 ಕಿಲೋಮೀಟರ್ ಬಿಟ್ಟರೆ ಇದೊಂದು ಗೇಟ್ ಸಿಗುತ್ತೆ ನಿಮ್ಗೆ. ಆ ಗೇಟ್ ನೀವು ಎಂಟರ್ ಆದ್ರೆ ಒಳಗೆ ಅರಣ್ಯದೊಳಗೆ ಅರಣ್ಯ ಪ್ರದೇಶದಾಗ ಹೋಗ್ಬೋದು. ಬನ್ನಿ, ನಾವು ಈಗ ಒಳಗೆ ಹೋಗಿ ತೋರಿಸ್ತೇವೆ ನಾವು. ಬನ್ನಿ ಒಳಗಡೆ ಹೋಗೋಣ. ನೋಡಿ, ಇಲ್ಲಿ ಏನ್ ಬರೆದಂದ್ರೆ ಜ್ಞಾನಯೋಗಿ ಶ್ರೀ ಸಿದ್ಧೇಶ್ವರ ಸ್ವಾಮೀಜಿ ವೃಕ್ಷೋದ್ಯಾನ, ಸಾವಳಸಂಗ, ಕರ್ನಾಟಕ ಸರ್ಕಾರ ಅರಣ್ಯ ಇಲಾಖೆ. ನೋಡಿ ಎಷ್ಟು ಚೆನ್ನಾಗಿರೋ ಗೇಟ್ ಮಾಡಿದ್ದಾರೆ. ಇದು ಬಹುತೇಕ POP ಒಳಗೆ ಮಾಡಿರ್ಬೋದು ಯಾವುದೋ ಒಬ್ಬ ಕಲಾಕಾರರು. ಭಾಳ ಚೆನ್ನಾಗಿ ಮಾಡಿದ್ದಾರೆ. ಈ ಕಡೆ ಆನೆ ಚಿತ್ರ, ಈ ಕಡೆ ಜಿಂಕೆ ಚಿತ್ರ, ಬಲಗಡೆ ಎಡಗಡೆ ಆನೆ ಚಿತ್ರ ಇವೆಲ್ಲ ಮಾಡಿದ್ದಾರೆ. ಅಂದ್ರೆ ಮುಂದೆ ಒಂದು ಕಾಲಕ್ಕೆ ಒಂದು 20-25 ವರ್ಷ ನಂತರ ಇದು ದೊಡ್ಡ ಅರಣ್ಯ ಆಗಿಬಿಡೋದು. ಇದೊಂದು ಪ್ರವಾಸಿ ತಾಣ ಆಗ್ತದೆ ಅಂತ ಡೆಫಿನೆಟ್ಲಿ ಹೇಳ್ಬೋದು. ಸುಂದರವಾದ ಕಲಾಕೃತಿಗಳನ್ನು ಮಾಡಿದ್ದಾರೆ. ಅಕ್ಕಪಕ್ಕ ಮೇಲೆ ನವಿಲು ಕೂರಿಸಿದ್ದಾರೆ. ಮೇಲೆ ನವಿಲು ಇದು ಮಾಡಿದ್ದಾರೆ, ನವಿಲಿನ ಒಂದು ಎರಡು ಸ್ಟ್ಯಾಚು ಕೂರಿಸಿದ್ದಾರೆ. ಬಹಳ ಚೆನ್ನಾಗಿ ಮಾಡಿದ್ದಾರೆ. ಯಾವ ಕಲಾಕಾರ ಮಾಡಿದ್ದಾರೋ ಗೊತ್ತಿಲ್ಲ, ಅದು ಬರೆದಿಲ್ಲ ಇಲ್ಲಿ. ಈಗ ನಮ್ಮ ವೆಹಿಕಲ್ ತಗೊಂಡು ಒಳಗ ಅರಣ್ಯದೊಳಗೆ ಎಂಟ್ರಿ ಆಗ್ತಾ ಇದೀವಿ ನಾವು ದ್ವಾರ ಬಾಗಿಲಿಂದ. ಎಂಟ್ರಿ ಆಗ್ತಾ ಇದೆ ಒಳಗಡೆ. ಈಗ ಒಳಗಡೆ ಬಂದೇವು ನಾವು, ದ್ವಾರ ಬಾಗಿಲದಿಂದ ಒಳಗಡೆ ಬರ್ತಾ ಇದ್ದೀವಿ. ನೋಡಿ, ಇಲ್ಲೆಲ್ಲ ಕಲ್ಲು ರಾಶಿ ವರ್ಕ್ ನಡೆದೇ ಇದೆ ಇಲ್ಲಿ.
ಇದೆಲ್ಲ ಅರಣ್ಯ ಪ್ರದೇಶ ನೋಡಿ, ಅದು ಹೇಗೆ ಮಾಡಿದ್ದಾರೆ ಎಲ್ಲ. ಅಲ್ಲೆಲ್ಲೆಲ್ಲಿ ಕೆಲವೊಂದು ಬೋರ್ಡ್ಗಳನ್ನ ಹಾಕಿದ್ದಾರೆ ಇವರು ಗೌರ್ಮೆಂಟಿಂದ. ಈ ಪ್ರಪಂಚದಲ್ಲಿ ಒಳ್ಳೆಯದನ್ನೆಲ್ಲ ಹೇಳಿ ಆಗಿದೆ, ಉಳಿದಿದ್ದೆಲ್ಲ ಏನು ಇಲ್ಲಿ ವರ್ಕ್ ನಡೆದಿದೆ ಈಗ. ಇದು ವರ್ಕ್ ನಡೆದಿದೆ ನೋಡಿ, ವರ್ಕ್ ಇದು ನೋಡಿ ಎಷ್ಟು ಗುಡ್ಡಗಾಡು ಪ್ರದೇಶದ ಎಳಗೆಲ್ಲ ಗಿಡ ಹಚ್ತಾ ಇದ್ದಾರೆ ಕರ್ನಾಟಕ ಸರ್ಕಾರದಿಂದ.
ಈ ಸೈಡ್.
ನೋಡಿ ಇದೆಲ್ಲ
ಈ ಸೈಡ್ ಇದೆ.
ಇಲ್ಲ, ಅದು ಬರೋ ಮುಂತ ನೋಡಿ, ಇದೆಲ್ಲ ಅರಣ್ಯ ಇಲಾಖೆಯಿಂದ ಟೋಟಲ್ 27 ಎಕರೆ ಅಂತ ಹೇಳ್ತಾರೆ. ಅಲ್ಲಿ ಯಾರಿಗಾದರೂ ಭೇಟಿಯಾಗಿ ಅವ್ರಿಗೆ ಡಿಸ್ಕಸ್ ಮಾಡೋಣ. ಇಲ್ಲಿ ವರ್ಕರ್ಸ್ ಹೇಳ್ತಾ ಇದ್ದಾರೆ 27 ಎಕರೆಯಲ್ಲಿ ಅರಣ್ಯ ಇಲಾಖೆ ಇದು ಮಾಡ್ತಾ ಇದೆ ಅಂತ, ಗಿಡಗಳನ್ನು ನೆಡ್ತಾ ಇದ್ದಾರೆ ಅಂತ. ನೋಡಿ ಇದೆಲ್ಲ ಹೇಗೆ ನೆಡ್ತಾ ಇದ್ದಾರೆ ಇಲ್ಲಿ ಸೈಡ್ ಇವೆಲ್ಲ. ಸಾವಕಾಶ ನೋಡಿ, ಇಲ್ಲೆಲ್ಲ ಈಗ ವರ್ಕ್ ಸ್ಟಾರ್ಟ್ ಇದೆ ಇಲ್ಲಿ. ಒಂದು ನಿಮಿಷ, ಇಲ್ಲಿ ಒಂದು ಬೋರ್ಡ್ ಬರೆದಿದ್ದಾರೆ ನೋಡಿ. ಇಲ್ಲಿ ಏನು ಬರೆದಿದ್ದಾರೆ ಅಂದರೆ, ಸಾಮಾಜಿಕ ಅರಣ್ಯ ವಿಭಾಗ ವಿಜಯಪುರ, ಹಸಿರೇ ಸಮಸ್ತ ಜೀವಿಗಳ ಉಸಿರು, ವನವೇ ಪ್ರಾಣಿಗಳ ಜೀವ. ಈ ತರ ಸಾವಿರಾರು ಬೋರ್ಡ್ಗಳನ್ನು ಹಾಕಿದ್ದಾರೆ ಇಲ್ಲಿ. ನೋಡಿ ಇದು ಎಲ್ಲ ವರ್ಕ್ ಸ್ಟಾರ್ಟ್ ಇದೆ ಈಗ. ಬಹಳ ದೊಡ್ಡ ಪ್ರಮಾಣದಲ್ಲಿ ಎಷ್ಟೋ ಕೋಟಿ ಇರೋದು ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅಂತ ಅವ್ರು ವರ್ಕರ್ಸ್ ಹೇಳ್ತಾರೆ. ಮೇನ್ ಯಾರು ಅರಣ್ಯಾಧಿಕಾರಿ ಯಾರು ಇದ್ರೆ ಒಳಗಡೆ ಇದ್ರೆ ಭೇಟಿಯಾಗೋಣ, ಅವ್ರ ಜೊತೆ ಕ್ಲಿಯರ್ ತಿಳಿಯುತ್ತೆ ಅದು. ಇಲ್ಲೊಂದು ಬರೆದಿದ್ದಾರೆ, ಇದು ಏನು ಬರೆದಿದ್ದಾರೆ ಇಲ್ಲಿ ಅಂದರೆ, ಹಸಿರಿನ ಬೀಡು ಚೆಲುವಿನ ನಾಡು. ಈ ಥರ ಎಷ್ಟೋ ಸಾವಿರಾರು ಬೋರ್ಡ್ಗಳು ಹಾಕಿದ್ದಾರೆ ಇಲ್ಲಿ ರೋಡಿಗೆ. ಅದು ಓದ್ಕೋತ ಹೋದರೆ ಹೌದು ನೋಡಿ, ಎಷ್ಟಿದೆ ನೋಡಿ, ಅದ್ಭುತ ಅರಣ್ಯ ದೃಶ್ಯ ಇದು. ನಾನು ಪೇಪರ್ದೊಳಗೆ ಓದಿ ಇಲ್ಲಿ ಬಂದಿದ್ದು ನೋಡ್ಬೇಕಂತ ತಮಗೆ ತೋರಿಸ್ತಾ ಇದ್ದೀನಿ. ಕರ್ನಾಟಕ ಸರ್ಕಾರ ಇದು ಏನು ಹಾಕಿದ್ದಾರೆ ಅಂದರೆ, ಇದು ಏನು ಬೋರ್ಡ್ ಹಾಕಿದ್ದಾರೆ ಅಂದರೆ, ಕರ್ನಾಟಕ ಸರ್ಕಾರ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಅಧಿನಿಯಮ, ಗ್ರಾಮ ಪಂಚಾಯತಿ ಕೊಳೂರ್ಗಿ, ತಾಲೂಕು ಇಂಡಿ, ಜಿಲ್ಲಾ ವಿಜಯಪುರ, 2025 ಮಹಾತ್ಮ ಗಾಂಧಿ ನರೇಗಾ ಕಾಮಗಾರಿ ಹೆಸರು, ಅಂದಾಜು ಮೊತ್ತ 6.4 ಕೋಟಿ. ಇದು ಏನೋ ಮಾಡಿದ್ದಾರೆ, ಇದೊಂದು ನರೇಗಾ. ಹಾಂ ನೋಡಿ, ಇದು ಎಲ್ಲ ವಿಂಡ್ ಪವರ್ ಭಾಳ ಕೂಡಿಸಿದ್ದಾರೆ ಇಲ್ಲಿ. ಬೆಟ್ಟದ ಮೇಲೆ ದೊಡ್ಡ ಗುಡ್ಡಿದೆ, ದೊಡ್ಡ ಗುಡ್ಡಿದೆ ನೋಡಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದು ಕಣ್ಣು ಸಾಲದು. 27 ಎಕರೆದೊಳಗೆ ಇದು ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. ಬಹಳ ಅದ್ಭುತ. ಭೂರಮೆ ಸಿಂಗಾರ ಮನುಕುಲ ಬಂಗಾರ, ಅದು ಒಂದು ಬೋರ್ಡ್ ಬರೆದಿದ್ದಾರೆ ನೋಡಿ. ಎಂತ ಅದ್ಭುತ ಇದೆ ನೋಡಿ, ಎಷ್ಟು ಕೊಳ್ಳ ಗಿಳ್ಳ ಅಂತ ದೊಡ್ಡ ಬೆಟ್ಟ ಇದೆ ಇದು. ಹೊರ್ತಿಯಿಂದ ಒಂದು 6 ಕಿಲೋಮೀಟರ್ ಮೇಲೆ ಸಾವಳಸಂಗ ಅಂತ ಬರುತ್ತೆ, inchgeri ರೂಟ್. ದೊಡ್ಡ ದ್ವಾರ ಬಾಗಿಲು ಮಾಡಿದ್ದಾರೆ ಅಲ್ಲಿ. ಈಗ ಸ್ಟಾರ್ಟ್ ಆಗಿ ಒಂದು 3-4 ವರ್ಷ ಆಗಿದೆ ಅಂತ ಹೇಳ್ತಾರೆ. ಇನ್ನು 30 ವರ್ಷದಲ್ಲಿ ಇದೊಂದು ದೊಡ್ಡ ಪ್ರವಾಸ ತಾಣ ಇದು ತಾಣ ಆಗುತ್ತೆ ಅಂತ ಹೇಳಬಹುದು. ನೋಡಿ, ಇನ್ನೂ ವರ್ಕ್ ನಡೆದಿದೆ, ಎಲ್ಲ ಬೇಲಿ ಹಾಕ್ತಾ ಇದ್ದಾರೆ ಎಲ್ಲ. ಅಂದ್ರೆ ಮಕ್ಕಳು ಗಿಕ್ಕಳು ಮುಂದೆ ಬಂದವರು, ಪ್ರವಾಸ ಬಂದವರು ಕೆಳಗೆ ಬೀಳಬಾರ್ದು. ದೊಡ್ಡ ಗುಡ್ಡ ಬೆಟ್ಟ, ದೊಡ್ಡ ಕೊಳ್ಳಗಳಿವೆ ಒಳಗಡೆ ನೋಡಿ. ಇದು ಅದ್ಭುತ. ಹೋಗಿ ಏನೋ ಊಟ ಮಾಡ್ತಾರೋ. ಹ್ಞೂ.
ವಿಂಡ್ ಪವರ್ಸ್ ಬಹಳ ಕೂಡಿಸಿದ್ದಾರೆ ಇಲ್ಲಿ. ಎಲ್ಲ ರೀತಿಯ ಗಿಡ ಮರಗಳನ್ನು ಹಚ್ತಾ ಇದ್ದಾರೆ ಇಲ್ಲಿ. ಎಲ್ಲ ರೀತಿಯ ಔಷಧಿ ಸಸ್ಯಗಳು ಎಲ್ಲ, ಬೇವಿನ ಮರ, ಮಾವಿನ ಮರ ಎಲ್ಲ ಹಚ್ಚ ನೋಡ್ರಿ. ಅಂತ ದೊಡ್ಡ ಕಂದಕ ಇದೆ ಇಲ್ಲಿ ನೋಡಿ, ಅದ್ಭುತ. ನೆಲ ರಕ್ಷಣೆಗೆ ಸೈನಿಕರು, ಜಲ ರಕ್ಷಣೆಗೆ ಮರಗಳು ಅಂತ ಬರೆದಿದ್ದಾರೆ ಬೋರ್ಡ್ ಇಲ್ಲೊಂದು. ಬಹಳ ಒಳ್ಳೆ ಒಳ್ಳೆ ನುಡಿಗಳನ್ನ ಬರೆದು ಇಲ್ಲಿ ಹಾಕಿದ್ದಾರೆ. ಇಲ್ಲಿ ಬಂದು ನೋಡ್ಬೋದು ತಾವು.
ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ.
ಬೇಗ ಪ್ರಾರಂಭವಾಗಿ ಬಿಟ್ಟಿದೆ ನಮ್ಮ ಹತ್ರ. ಮೇ 15ಕ್ಕೆ ಸ್ಟಾರ್ಟ್ ಆಗಿದೆ. ಈಗ ನಾವು ಬಂದಿರೋದು ಜೂನ್ 12. ಇದು ಜೂನ್ 1, ಜೂನ್ 12 ಅಂದರೆ ಒಂದು ತಿಂಗಳ ಸತತ ಮಳೆ ಬರ್ತಾ ಇದೆ ನಮ್ಮ ಕಡೆ ವಿಜಯಪುರ ಜಿಲ್ಲೆಯಲ್ಲಿ. ಫಸ್ಟ್ ಟೈಮ್ ಇದು ಮೇ 15ಕ್ಕೆ ಮಳೆ ಸ್ಟಾರ್ಟ್ ಆಗಿದ್ದು, ಇನ್ನೂ ಬಿಡ್ತಾ ಇಲ್ಲ, ಮಳೆ ಬರ್ತಾ ಇದೆ. ನೋಡಿ ಮೇಲ್ಗಡೆ ಎಲ್ಲ ಈಗಾಗಲೇ ಮೋಡ ಕವಿದ ವಾತಾವರಣ ಇದೆ, ಬರ್ತಾ ಇದೆ ಮೋಡು. ಸಿಕ್ಕಾಪಟ್ಟೆಯಲ್ಲಿ ವಿಂಡ್ ಫ್ಯಾನ್ ಹಾಕಿಬಿಟ್ಟಿದ್ದಾರೆ ಸಿಕ್ಕಾಪಟ್ಟೆ ಇವೆ ಇಲ್ಲಿ. ನೋಡಿ, ಇದೆಲ್ಲ ಟೋಟಲ್ ನೂರಾರು ಎಕರೆ ಗೌರ್ಮೆಂಟ್ ಜಮೀನಿದೆ ಅದು. ನೋಡಿ, ಇದೆಲ್ಲ ಗುಡ್ಡಗಾಡು ಪ್ರದೇಶ, ಬಹಳ ಭವ್ಯವಾದ ಒಂದು ಅರಣ್ಯ ಆಗುತ್ತೆ ಇದು. ಕೆಲವು ವರ್ಷಗಳ ನಂತರ ಎಲ್ಲರೂ ಪ್ರವಾಸಕ್ಕೆ ಬರ್ಬೋದು. ನೋಡಿ ಕಂದಕಗಳು ಯಾವ ಥರ ಇವೆ ನೋಡಿ, ಯಾವ ಥರ ಮಾಡಿದ್ದಾರೆ ಅಲ್ಲಿ, ಗಿಡಗಳು ಯಾವ ಥರ ನೀರು ಹೋಗಲು ಯಾವ ಥರ ಹಚ್ಚಿದ್ದಾರೆ ಅಲ್ಲಿ. ಎಷ್ಟು ಖರ್ಚು ಮಾಡಿದ್ದಾರೆ ಗೌರ್ಮೆಂಟ್ ಅಂದರೆ ಬಹಳ ಒಳ್ಳೆಯದಕ್ಕಾಗಿ ಖರ್ಚು ಮಾಡ್ತಾ ಇದ್ದಾರೆ. ನೋಡಿ, ಇದು ಹಾಂ, ನೋಡಿ. ಹಾಂ, ಅದ್ಭುತ ನಜಾರ ಇದು. ನಾನು ಇದೇ ಇಂಡಿ ತಾಲೂಕಿನವನು. ನಾ 70 ಮುಗಿದು 71ನೇ ವರ್ಷ ವಯಸ್ಸು ನನಗೆ. ಫಸ್ಟ್ ಟೈಮ್ ಬರ್ತಾ ಇದ್ದೀನಿ ನಾನು. ಹಾಂ, ಫಸ್ಟ್ ಟೈಮ್. ಬನ್ನಿ, ನಿಮ್ಗೆ ಇನ್ನೂ ತೋರಿಸ್ತೀನಿ ನಾನು. ಈಗ ಬಲಗಡೆಯಿಂದ ತೋರಿಸಿದೆ, ಈಗ ಎಡಗಡೆಯಿಂದ ತೋರಿಸ್ತೀನಿ ನಿಮ್ಗೆ ನಾನು. ಆಗಲೇ ನಾನು ಬಲಗಡೆಯಿಂದ ಶೂಟ್ ಮಾಡಿ ನಿಮ್ಗೆ ಅರಣ್ಯ ತೋರಿಸಿದೆ. ಈಗ ನಾವು ನಮ್ಮ ವೆಹಿಕಲ್ನಲ್ಲಿ ಜೀಪ್ನಲ್ಲಿ ಕುಂತು ಹೋಗ್ತಾ ಇದ್ದೇವೆ. ಎಡಗಡೆ ಭಾಗದ್ದು ಅಂದರೆ ಇಷ್ಟೆಲ್ಲ ತಿರುಗಾಡಿ ತೋರ್ಸೋಕ್ಕಾಗಲ್ಲ ನಿಮಗೆ. ನಾವು ನಮ್ಮ ವೆಹಿಕಲ್ ಮುಖಾಂತರನೇ ತೋರಿಸ್ತಾ ಇದ್ದೀವಿ ಅರಣ್ಯನ. ನೀವು ಬರ್ಬೋದು, ಯಾವುದೇ ವೆಹಿಕಲ್ ತೊಗೊಂಡು ಬರ್ಬೋದು. ಇಲ್ಲಿ ವನಮಹೋತ್ಸವ ಮಾಡ್ಬೋದು, ಊಟ ಮಾಡ್ಬೋದು ಬಂದು. ಹಾಂ, ಭಾಳ ಪ್ರಶಾಂತ ಬೆಟ್ಟ ಇದೆ ಇದು.
ನೋಡಿ, ಇದು ಅಂತ ಗುಡ್ಡಗಾಡು ಪ್ರದೇಶ ಅನ್ನೋದು ಇದ್ರ ಮೇಲೆ, ಈ ದೃಶ್ಯದ ಮೇಲೆ ಗೊತ್ತಾಗುತ್ತೆ ನಿಮಗೆ. ದೊಡ್ಡ ದೊಡ್ಡ ಕಂದಕಗಳು, ದೊಡ್ಡ ದೊಡ್ಡ ಬೆಟ್ಟ ಏರಿಳಿತ, ಬಹಳ ಸುಂದರವಾದ ತಾಣ ಇದೆ. ಒಂದು ಕಾಲಕ್ಕೆ ಇದು ದೊಡ್ಡ ಉತ್ತರ ಕರ್ನಾಟಕದಲ್ಲಿ ಒಂದು ದೊಡ್ಡ ಅರಣ್ಯ ಆಗುತ್ತೆ, ಪ್ರವಾಸಿ ತಾಣ ಆಗುತ್ತೆ ಅಂತ ಹೇಳ್ಬೋದು. ಅಷ್ಟು ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದೆ, ಕರ್ನಾಟಕ ಸರ್ಕಾರ.
ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ.
ವರ್ಕ್ ಸ್ಟಾರ್ಟ್ ಇದೆ ಇಲ್ಲಿ. ನೋಡಿ, ಇಲ್ಲಿ ಸತತವಾಗಿ ಒಂದು JCB work ಮಾಡ್ತಾ ಇದೆ. ಅಂದ್ರೆ ಗಿಡ ಹಚ್ಚು ಸಲುವಾಗಿ ಕುಣಿ ತೆಗಿತಾ ಇದೆ ಅದು.
ಇದು ನೋಡಿ, ಸ್ಟಾಫ್ ಇದೆ. ಇಲ್ಲೊಂದು ಕಂದಕ ಇದೆ ನೋಡಿ, ದೊಡ್ಡ ಕಂದಕ. ಅಲ್ಲಲ್ಲಿ ಸ್ಟಾಫಿಗೊಂದು ಅಲ್ಲೊಂದು ಮನೆ ಮಾಡಿದ್ದಾರೆ. ಈಗ ಇಲ್ಲೊಂದು ಮನೆ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಕಂದಕ, ಎಷ್ಟು ದೊಡ್ಡ ಕಂದಕ ಇದೆ ಇದು. ನೋಡಿ ಇಲ್ಲಿ ಮನೆ ಮಾಡ್ತಾ, ಇಲ್ಲೊಂದು ಮನೆ ಮಾಡಿದ್ದಾರೆ ಸ್ಟಾಫಿಗೆ. ಏನೋ ಮಾಡ್ತಾ ಇದ್ದಾರೆ ಅವರು. ನೋಡಿ ಇಲ್ಲೆಲ್ಲ ಗೌರ್ಮೆಂಟ್ ಮಾಡಿದ್ದಾರೆ. ನಮಸ್ಕಾರ ಸರ್. ಎಂತ ಕಂದಕಗಳಿವೆ ನೋಡ್ರಿ ಸರ್. ಈ ತರ ಗುಡ್ನ 71 ನಡೆದವಂದ್ರು ಈ ಏರಿಯಾ ನೋಡಿಲ್ರಿ ಸರ್. ನಾವು ಕೌಲೂರಿಗೆ ಬೆಳೆದವರು, ಹೊರ್ತಿಗೆ ಎಲ್ಲ ರಿಲೇಟಿವ್ಸ್ ಅದಾರ್ರಿ. ಇದು ಏನ್ ಸಾಹೇಬ್ರಿ ಇದು? ಸ್ಮೃತಿವನ.
ಇದು ಸ್ಮೃತಿವನ ಸರ್.
ಅವ್ರ ಹೆಸರಲ್ಲೇ ಇಟ್ಟಿದ್ರಿ, ಸಾಹೇಬ್ರ ಹೆಸರಲ್ಲಿ.
ಹಾ ಸರ್, ಇದು ಯಾಕಂದ್ರೆ ಇಲ್ಲಿ ಮುಂದೆ ಜಸ್ಟ್ ನೀವು ಒಂದು 100 ಮೀಟರ್ ಹೋದ್ರೆ ಅಂದ್ರೆ ಸಿದ್ದೇಶ್ವರ ಸ್ವಾಮೀಜಿಗಳು 2020 ಸೆಪ್ಟೆಂಬರ್ 20ಕ್ಕೆ ಇಲ್ಲೊಂದ್ ಗಿಡ ಹಚ್ಚಾರ ಸರ್.
ಹಾ ಸರ್, ಹೌದನ್ ಸರ್? ಹಾ ಹಾ
ಅವ್ರ ಜೊತೆಗೆ ಇಲ್ಲಿ ಶಾಸಕರಾಗಿ ಯಶವಂತರಾವ್ ಪಾಟೀಲ್ ರೀ, ಮಾಜಿ ಶಾಸಕರು NS Khed ಅವರು, ಅಮೃತಾನಂದ ಸ್ವಾಮಿ, ಹಿಂಗೆಲ್ಲ ಗೆಸ್ಟ್ಸ್ ಅವತ್ತು ಏನ್ ಬಂದಿದ್ರು ಗಿಡ ಹಚ್ಚಾರ್ರಿ.
ಹಾ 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 ನಡಿ. ಹಾಂ ಸರ್.
ಅದಕ್ಕ ಅವ್ರ ಹಚ್ಚಿದ ಗಿಡಕ್ಕೆ ಸ್ಮೃತಿವನ ಮೆಮೊರಿ ಪಾರ್ಕ್ ಅಂತ ನಮ್ ಕಾನ್ಸೆಪ್ಟ್ ಇದು ಅರಣ್ಯ ಇಲಾಖೆ.
ಹಾಂ ಹಾಂ ರೈಟ್. ನಮ್ಮ ಸಾಯಿಬಾಬಾ ಮಂಟಪಕ್ಕೂ ಬಂದಿದ್ರಿ ಗುರೂಜಿ ಸಿದ್ದೇಶ್ವರಪ್ಪ.
ಅದ್ರ ಸಲುವಾಗಿ ಇದನ್ನ ಸ್ಮೃತಿವನ ಅಂತ ಇಟ್ಟೇವ್ರಿ.
ಅದೇ ಅದೇ.
ಈ ಸಲನು ಯಾರ್ ಗೆಸ್ಟ್ ಬರ್ತಾರೋ ಅವ್ರ
ಎಷ್ಟು ಸುಂದರವಾದ ತಾಣ ನೋಡ್ರಿ ಸಾಹೇಬ್ರಿ ಇದು. ಹಾಂ, ನೇಚರ್ ಎಂತ ಅದು ನಮ್ಮ ಇಂಡಿ ತಾಲೂಕಿನಾಗ ಅದ ಅಂದ್ರೆ ಭಾಳ ಆನಂದ ಸರ್. ಹಾಂ, ಇಲ್ಲೇ ನಿಂದ್ರಿಸ್ತೀನಿ ಸರ್, ಅಲ್ಲಿ ಹೋಗ್ಬೇಕಾ?
ಅಲ್ಲಿ ಹೋಗ್ಬೇಕು.
ಅದ್ಭುತ ದೃಶ್ಯ ಬಿಡ್ರಿ ಸರ್ ಇದು.
ರೈಟ್ ಸೈಡ್ ನೀವು ಕೆರೆ ನೋಡಿ ಸರ್, ಕೆರೆ ಕೆರೆ ತುಂಬಿ ಅದ್ರಿ ಅದು. ಊರ್ ಕೆರೆ ರೀ ಅದು.
ಇದು ರೀ?
ಹಾ.
ಯಾವ ಊರು ಕೆರೆ ಅಂತ ರೀ?
ಸಾವಳಸಂಗ ಕೆರೆ.
ಅಲ್ಲಿ ನಿಂತು ಜರ ಹೊಡಿತಾರ.
ನೀವು ಅಲ್ಲಿ ಹೋಗ್ಬೋದು ಆ ಕಡೆ.
ಜೀಪ್ ಹೋಗುತ್ತೆ ರೀ ಸರ್?
ಜೀಪ್ ಹೋಗೋದ್ ಕಷ್ಟ ರೀ.
ಇಲ್ಲೇ ನಿಂತು ಹೊಡಿತೇವಲ್ರಿ ಸರ್ ನಾವು.
ಇಲ್ಲ, ನಮ್ಮ ಅಮೃತ್ ಸರೋವರ್ದು ಮಾಡ್ಕೊಡಿ, ಇಲ್ಲೇ ತರಬ್ರಿ.
ಸರೋವರ ಅದ ರೀ.
ಹಾಂ, ಇಲ್ಲೇ ಸರ್ ಸರ್. ಯಾಕಂದ್ರೆ I am handicap ರೀ ಸರ್. ನಾ ಇವನಿಗೆ ಕಳ್ಸೋನ.